ಆಕಳು ಕಪ್ಪಾದರೆ ಹಾಲು ಕಪ್ಪೆ ಗಾದೆ ಮಾತಿನ ವಿಸ್ತಾರ. ಗಾದೆಯ ಅರ್ಥ. ಈ ಗಾದೆ ಮನುಷ್ಯನ ಬಾಹ್ಯ ಸ್ವರೂಪ ಮತ್ತು ಆಂತರಿಕ ಗುಣಗಳ ನಡುವಿನ ಸಂಬಂಧದ ಬಗ್ಗೆ ಹೇಳುತ್ತದೆ. ಆಕಳು ಯಾವ ಬಣ್ಣದ್ದಾಗಿದ್ದರೂ ಅದು ನೀಡುವ ಹಾಲು ಬಿಳಿಯಾಗಿಯೇ ಇರುತ್ತದೆ ಎಂಬ ಸತ್ಯವನ್ನು ಆಧರಿಸಿ ಈ ಗಾದೆ ಮನುಷ್ಯನ ಹೊರತೋರಿಕೆ ಮತ್ತು ಆತನ ಆಂತರಿಕ ಗುಣಗಳು ಒಂದಕ್ಕೊಂದು ಸಂಬಂಧವಿಲ್ಲ ಎಂಬ ಅಂಶವನ್ನು ಸೂಚಿಸುತ್ತದೆ. ವಿಸ್ತಾರ. ಬಾಹ್ಯ ಸ್ವರೂಪ ಮತ್ತು ಆಂತರಿಕ ಗುಣಗಳು. ಒಬ್ಬ ವ್ಯಕ್ತಿ ಯಾವ ರೀತಿ ಕಾಣುತ್ತಾನೆ ಎಂಬುದು ಅವನ ಆಂತರಿಕ ಗುಣಗಳನ್ನು ನಿರ್ಧರಿಸುವುದಿಲ್ಲ. ಒಬ್ಬ ಸುಂದರ ವ್ಯಕ್ತಿ ಒಳ್ಳೆಯವನಾಗಿರಬಹುದು ಅಥವಾ ಕೆಟ್ಟವನಾಗಿರಬಹುದು. ಹಾಗೆಯೇ ಒಬ್ಬ ಕೆಟ್ಟ ನೋಟದ ವ್ಯಕ್ತಿ ಒಳ್ಳೆಯ ಹೃದಯವನ್ನು ಹೊಂದಿರಬಹುದು. ಮಾನವ ಸಂಬಂಧಗಳು. ಈ ಗಾದೆ ಮನುಷ್ಯರನ್ನು ಅವರ ಹೊರತೋರಿಕೆಯ ಆಧಾರದ ಮೇಲೆ ನಿರ್ಣಯಿಸಬಾರದು ಎಂದು ಹೇಳುತ್ತದೆ. ಒಬ್ಬ ವ್ಯಕ್ತಿಯನ್ನು ಅವನ ಆಂತರಿಕ ಗುಣಗಳನ್ನು ಅರಿತುಕೊಂಡು ಮಾತ್ರ ನಿರ್ಣಯಿಸಬೇಕು. ಸಮಾಜದಲ್ಲಿನ ತಪ್ಪು ಕಲ್ಪನೆಗಳು. ಸಮಾಜದಲ್ಲಿ ಕೆಲವೊಮ್ಮೆ ಜನರನ್ನು ಅವರ ಬಾಹ್ಯ ಸ್ವರೂಪದ ಆಧಾರದ ಮೇಲೆ ಅಂದಾಜು ಮಾಡುವ ಪ್ರವೃತ್ತಿ ಇರುತ್ತದೆ. ಈ ಗಾದೆ ಅಂತಹ ತಪ್ಪು ಕಲ್ಪನೆಗಳನ್ನು ಒಡೆಯುತ್ತದೆ. ಉದಾಹರಣೆ: ಒಬ್ಬ ವ್ಯಕ್ತಿ ಬಡವನಾಗಿದ್ದರೂ ಅವನ ಹೃದಯ ದೊಡ್ಡದಾಗಿರಬಹುದು. ಹಾಗೆಯೇ ಒಬ್ಬ ಶ್ರೀಮಂತ ವ್ಯಕ್ತಿ ದುರಾಸೆಯಿಂದ ಕೂಡಿರಬಹುದು. ತೀರ್ಮಾನ. ಆಕಳು ಕಪ್ಪಾದರೆ ಹಾಲು ಕಪ್ಪೆ ಎಂಬ ಗಾದೆ ನಮಗೆ ಬೋಧಿಸುವ ಮುಖ್ಯ ವಿಷಯವೆಂದರೆ ಮನುಷ್ಯನನ್ನು ಅವನ ಹೊರತೋರಿಕೆಯ ಆಧಾರದ ಮೇಲೆ ನಿರ್ಣಯಿಸಬಾರದು. ಒಬ್ಬ ವ್ಯಕ್ತಿಯನ್ನು ಅವನ ಆಂತರಿಕ ಗುಣಗಳನ್ನು ಅರಿತುಕೊಂಡು ಮಾತ್ರ ಅಂದಾಜು ಮಾಡಬೇಕು. ಇತರ ಮಾಹಿತಿ. ಈ ಗಾದೆ ಕನ್ನಡದ ಜನಪ್ರಿಯ ಗಾದೆಗಳಲ್ಲಿ ಒಂದು. ಈ ಗಾದೆಯನ್ನು ವಿವಿಧ ಸಂದರ್ಭಗಳಲ್ಲಿ ಬಳಸಬಹುದು. ಈ ಗಾದೆ ಮಕ್ಕಳಿಗೆ ನೈತಿಕ ಪಾಠವನ್ನು ಕಲಿಸಲು ಸಹಾಯ ಮಾಡುತ್ತದೆ.